ಎತ್ತ ತಂದೆ ತಾಯಿಗಳನ್ನ ನಾವು ನೋಡ್ಕೊಳ್ಳಲ್ಲ ಅವ್ರನ್ನ ಹೊರಗಡೆ ಆಗ್ತಿವಿ ಮನೆಯಲ್ಲಿ ಬೀದಿಲ್ ಕೂತಿರೋ ಕಬನ್ ಪಾರ್ಕ್ ಬೆಂಚ್ ಮೇಲೆ ಬಿದ್ದಿರು ಅಂತ ಹೇಳೋದು ತಪ್ಪು ಅವ್ರು ಇಲ್ದಲ್ನೇ ನಾವ ಅದಕ್ಕೊಂದು ಆಕ್ಟಾ ಏನು ಇಲ್ದೇ ಇದ್ರು ತಂದೆ ತಾಯಿಗಳನ್ನ ನೋಡ್ಕೋಬೇಕು ಅಂತ ದೇಶ ಇದು ಏನು ಇಲ್ದೇ ಆದ್ರು ಜಾಯಮಾನೋ ಭವತಿ ತ್ರೈಋಣ ಅಂತ ಇಲ್ಲಿ ಅಪೀಲ್ ಇರೋದೇ ಅಷ್ಟು ನಾನು ಕೊಟ್ಟಿದ್ದು ನಾನು ಕೊಟ್ಟಿದ್ದ ಗ್ರೌಂಡ್ ಫ್ಲೋರ್ ಇರಕ್ಕೆ ಮಾತ್ರ ಅವರು ನನ್ಗೆ ಪ್ಯಾಸೇಜ್ ಗಡ್ಡ ಮಾಡ್ತಾ ಇದಾರೆ ಮೇಲ್ಗಡೆ ಹೋಗೋದಕ್ಕೆ ಅಡ ಮಾಡ್ತಾರೆ ಬಾವಿ ನೀರು ತಗೊಳಕ್ ಅಡ ಮಾಡ್ತಾರೆ ನಾವು ಬದ್ಕೊಂಡಿರಕ್ ಅಲ್ಲಿರಕ್ ಮಾತ್ರ ಬಿಟ್ಟಿದ್ದೆ ಅವ್ರು ತೀರ್ಕೊಳ್ಳೋದಕ್ ಮುಂಚಿತವಾಗಿ ನಾನು ಸಾಲ ತೀರ್ಸೋದಕ್ ಮುಂಚಿತವಾಗಿ ಹೊರಗಡೆ ಯಾರಿಗೂ ಮಾರ್ಬೇಡ ಅಂತ ಹೇಳಿದ್ದೆ ಆದ್ರೂನು ಅವರು ವಿಲ್ ಮಾಡ್ಬಿಟ್ಟಿದ್ದಾರೆ ಎರಡನೇ ಎಂತಿಗೆ ಅಂತ ಎರಡನೇ ಎಂತಿ ನ್ಯಾಚುರಲ್ ಆಗಿ ಕೇಳಿರ್ತಾಳೆ ನನ್ಗೆ ಮುಂದೆ ಲೈಫ್ ಸೆಕ್ಯೂರಿಟಿ ನನ್ಗೆ ನಿಂಗೆ ಇಷ್ಟು ಕೊಟ್ಟೆ ನಾಲ್ಕು ಮಕ್ಳು ಕೊಟ್ಟೆ ನನ್ಗೇನ್ ಖುಷಿ ಅಂತ ಅದಕ್ಕೆ ನೀನ್ ಇಟ್ಕೋ ಇದ್ನ ಅಂತ ಕೊಟ್ಟಿದ್ದಾರೆ ತಪ್ಪೇನು ಅಲ್ವಾ ತಪ್ಪೇನು ಆ ರೇಮಂಡು ಸಿಂಗಾನಿಯಾ ಅಂತ ಇದ್ದಾರೆ ನೋಡಿ ಅವರೊಂದು ಇಂಟರ್ವ್ಯೂ ಕೊಟ್ಟಿದ್ದಾರೆ ಜೀವಿತ ಕಾಲದಲ್ಲಿ ಮಕ್ಕಳಿಗೆ ಏನು ಕೊಡಬೇಡಿ ಸತ್ ಎಲ್ಲ ಹೋಗೋಂಗ್ ಮಾಡಿ ಅಂತ ನನ್ನ ಬೀದಿಗ್ ತಳ್ಳಿದ್ದಾರೆ ಅಂತ ಕಷ್ಟಪಟ್ಟು ನಾನು ಬೆಳ್ಳ ಬೆಳೆಸ್ದೆ ಇರುವೆ ಗೊದ್ದ ಇವೆಲ್ಲ ಒಂದೊಂದೇ ಮರಳು ಕಾಳು ತಗೊಂಬಂದು ಉತ್ತ ಕಟ್ಟತ್ತೆ ದೊಡ್ಡದಾಗಿ ಅದ್ರಲ್ಲಿ ನಾವು ಬಂದು ಸೇರ್ಕೊಳ್ಳುತ್ತೆ ಎಲ್ಲ ತಪ್ಪಿದು ಸೀಸ್ ದೊಡ್ಡ ಕಟ್ಟಡ ಕಟ್ತೀವಿ ನಾವು ಇನ್ಫ್ರಾಸ್ಟ್ರಕ್ಚರ್ ಕಟ್ತೀವಿ ಎಲ್ಲಾ ಮಾಡ್ತೀವಿ ಕೋರ್ಟ್ ಕಚೇರಿ ಕಟ್ತೀವಿ ಎತ್ತ ತಂದೆ ತಾಯಿಗಳನ್ನ ನಾವು ನೋಡ್ಕೊಳ್ಳಲ್ಲ ಅವ್ರನ್ನ ಹೊರಗಡೆ ಹಾಕ್ತಿವಿ ಮನೆಯಲ್ಲಿ ಬೀದಿಲ್ ಕೂತಿರೋ ಕಬನ್ ಪಾರ್ಕ್ ಬೆಂಚ್ ಮೇಲೆ ಬಿದ್ದಿರು ಅಂತ ಹೇಳೋದು ತಪ್ಪು ಅವ್ರ ಇಲ್ದಲ್ನೇ ನಾವ ಅದಕ್ಕೊಂದು ಆಕ್ಟಾ ತಪ್ಪದು ಅವೆಲ್ಲ ಮಾಡಕೂಡ್ದು ಏನು ಇಲ್ದಿದ್ರು ತಂದೆ ತಾಯಿಗಳನ್ನ ನೋಡ್ಕೋಬೇಕು ಅಂತ ದೇಶ ಇದು ಏನು ಇಲ್ದೆ ಇದ್ರುನು ಜಾಯಮಾನೋ ಬಹುತಿ ತ್ರೈಋಣ ಅಂತ ಹುಟ್ಟ ತಕ್ಷಣನೇ ಮೂರು ಋಣ ಬಂತು ನಮ್ಗೆ ಮೂರು ಸಾಲ ದೈವ ಋಣ ಋಣ ಪಿತೃ ಪಿತೃಋಣ ಅಂತ ಪಿತೃ ನೀಡ್ ನಾಟ್ ಬಿ ರೆಸ್ಟ್ರಿಕ್ಟೆಡ್ ಟು ತಂದೆ ಅಂತಲ್ಲ ಪಿತೃಗಳು ಅಂತಂದ್ರೆ ನಮ್ ಹಿರಿಕೆ ಹಿರಿಕರು ಅಂತ ಗೊತ್ತಾಯ್ತಲ್ಲ ಹಂಗಾಗಿ ಮಹಾಲಯ ಅಮಾವಾಸ್ಯ ರಜನ ಬ್ರಿಟಿಷ್ ಕಾಲದಲ್ಲಿ ಕೊಟ್ರು ಬ್ರಿಟಿಷ್ ಕಾಲದಲ್ಲಿ ಕೊಟ್ರು ಇಟ್ಸ್ ಎ ಪ್ರೀ ಇಂಡಿಪೆಂಡೆನ್ಸ್ ಜನರಲ್ ಹಾಲಿಡೇ ದೇ ನ್ಯೂ ದೇ ಅಂಡರ್ಸ್ಟುಡ್ ಗೊತ್ತಾಯ್ತಲ್ಲ ದೇ ಅಂಡರ್ಸ್ಟುಡ್ ಅಂಡ್ ಸೆಟ್ ದಟ್ ದಿಸ್ ಇಸ್ ದಿ ಪೊಸಿಷನ್ ಅಂತ ಸಿ ಬಿಲೀಫ್ ಸಿಸ್ಟಮ್ ಯು ಕಾಂಟ್ ಹೆಲ್ಪ್ ಇಟ್ ಏನ್ ನಾವಿಲ್ಲಿ ಹೋಗಿ ಒಂದು ಸಮಾಧಿ ಮುಂದೆ ಒಂದ್ ಎಡ ಇಟ್ಬಿಟ್ಟು ಅದ್ ಬಂದು ಕಾಗೆನೋ ಕೋಳಿನೋ ಮತ್ತೊಂದು ಪ್ರಾಣಿನೋ ಪಕ್ಷಿನೋ ತಿನ್ಬಿಟ್ಟು ಹೋಗ್ಬಿಟ್ರೆ ಅವ್ರಿಗೆ ಅಲ್ಲಿ ಊಟ ಸಿಕ್ಬಿಡ್ತಾ ಅಂತ ಕೇಳ್ತಾರೆ ಗೊತ್ತಾಯ್ತಲ್ಲ ಐ ಡೋಂಟ್ ನೋ ದಟ್ಸ್ ಎ ಬಿಲೀವ್ ಸಿಸ್ಟಮ್ ಅವನು ಯಾರೋ ಹೇಳುದಂತೆ ಊರ್ನೋರೆಲ್ಲರೂ ನೋಡಿ ಇಲ್ಲೊಂದು ಟೆಂಪಲ್ ಇತ್ತು ல் நங்க டெமாலிஷன் டனலிங் ஸ்டார்ட் ஆகலோமேஜ் ஆல் தீஸ் அமெரிக்கன் மிஷின் எவரிங் ஃபேல் அனதர் ஃபாரினர் கேம் ஹி டூக் ஊட் சம் ஐடியா டெம்பரரி டெம்பல் வாஸ் எஸ்டாப் அண்ட் ஃபாரின் ஃபெலோ ஹூஸ் தி லாஸ்ட் ஆஃப் ஆபரேஷன் go down to the temple and then commence the operations. And it was successful within no time. It's a miracle So we don't know the what the forces that would act. We are not here to advocate any such thing. It's all about the belief system, you see. So Jayamano runa is what the classical Hindu law would say. ಋಣವನ್ನು ಪಡ್ಕೊಂಡು ಬಂದಿರ್ತೀವಿ ಅದಕ್ಕೆ ಪಿತೃ ಕಾರ್ಯ ಮಾಡಬೇಕು ಅಂತ ಹೇಳ್ತಾರೆ ಎಲ್ಲ ಜನಾಂಗಕ್ಕಿದೆ ಪಿತೃ ಇವನ್ ಕ್ರಿಶ್ಚಿಯನ್ಸ್ ದೇ ಹ್ಯಾವ್ ದಟ್ ಬಿಲೀಫ್ ಲಾಸ್ಟ್ ಡೇ ಆಫ್ ಸಫರ್ ಅಂತ ಸಿಮಿಟ್ರಿಗೆ ಹೋಗಿ ಮಾಡ್ಕೊಂಡು ಬರ್ತಾರೆ ಮುಸಲ್ಮಾನರಲ್ಲೂ ಇದೆ ನಲವತ್ತೊಂದನೇ ದಿವಸ ಸ್ಪೆಷಲ್ ಪ್ರೇಯರ್ಸ್ ಆರ್ ಮೇಡ್ ಸೊ ವಾಟ್ ಆರ್ ಆಲ್ ದೀಸ್ ಥಿಂಗ್ಸ್ ದಿಸ್ ವುಡ್ ಸೇ ದಟ್ ಟು ಬಿ ವರ್ಕ್ ಡೌಟ್ ಅಂತ ಹೇಳಿ ಕೇಳಿ ಹಿಂದೂಗಳಾಗಿ ಪ್ರಾಪರ್ಟಿ ಅವರಿಂದ ಬಂದಿದ್ದು ಏನಿಲ್ದೆ ಹೋದ್ರು ನಿಮ್ಮನ್ನ ಈ ಭೂಮಿಗೆ ತಾನೆ ಈಗಿನ ಕಾಲದ ಮಕ್ಕಳು ಕೇಳ್ತಾರಲ್ಲ ಅವೆಲ್ಲ ಏನೋ ಟಿವಿ ವಿ ಸೀರಿಯಲ್ಗೆ ಪಿಕ್ಚರ್ಗೆ ಚೆನ್ನಾಗಿರುತ್ತೆ ನಿಮ್ ತೀಟೆಗೆ ನೀವು ನಮ್ಮನ್ನ ನುಡ್ಸುದ್ರಿ ನಾವೇ ನುಡ್ಸ ಅಪ್ಲಿಕೇಶನ್ ಹಾಕೊಂಡಿದ್ವಾ ಅಂತ ಅದೇ ಮಾತ್ನ ಅವನ್ ಮಗಳು ನಾಳೆ ಬೆಳಗ್ಗೆ ಕೇಳ್ದಾಗ ಅವನ್ ಮಗ ಕೇಳ್ದಾಗ ಅವನ್ ಗೊತ್ತಾಗತ್ತೆ ನೋವು ಎಷ್ಟು ಅಂತ ಪ್ರೋಕ್ರಿಯೇಷನ್ ಈಸ್ ಒನ್ ಆಫ್ ದಿ ಇಂಪಾರ್ಟೆಂಟ್ ಸಿಗ್ನಿಫಿಕೆಂಟ್ ಫ್ಯಾಕ್ಟರ್ ಆಫ್ ದಿ ಇನ್ಸ್ಟಿಟ್ಯೂಷನ್ ಕಾಲ್ಡ್ ಮ್ಯಾರೇಜ್ మాతా పూర్వ రూపం పితోత్తర రూపం అంత హత్య మాతా పూర్వ రూపం పితోత్తర ఉత్తర రూపం ప్రజాసంధి ప్రజననం సంధానం అంత అనుశాసన ఎస్ క్లియర్ హెల్బిటర్ నోడి సో ప్రోక్రీషన్ ఈస్ వన్ ఆఫ్ ది ఇంపార్టెంట్ అండ్ ఫండమెంటల్ అండ్ సిగ్నిఫికెంట్ ఫ్యాక్టర్ ఆఫ్ ఏ ఇన్స్టిట్యూషన్ కాల్డ్ మ్యారేజ్ అదర్వైస్ వన్ డే ది హోల్ సిస్టమ్ విల్ కంప్లైన్ ఎండ్ ಜನರೇಷನ್ ಲುಕ್ ಅಟ್ಲೇಷನ್ ಎಕ್ಸ್ಪ್ಲೋಷನ್ ಅನ್ಬಿಟ್ಟು ದಿ ಗೌರ್ಮೆಂಟ್ ಡಿಕ್ರೀಸ್ ಚೀನಾಂಗ್ ಡಿಫಿಕಲ್ಟಿ ಜಪಾನ್ ಚೀನಾ ಇಲ್ಲೆಲ್ಲಾನು ಮುದುಕೇ ತುಂಬಿಕೊಂಡ್ಬಿಟ್ಟಿದ್ದಾರೆ ಇವಾಗ ಚೈನಾದವ್ರು ಹೇಳ್ತಾರೆ ಮೂರನೇ ಮಕ್ಕಳು ಮಾಡಿಕೊಂಡ್ರೆ ಗೌರ್ಮೆಂಟ್ ಕೆಲಸ ಕೊಡ್ತೀವಿ ಅಂತ ವಿತ್ ಇನ್ ಟೂ ಡಿಕೇಟ್ಸ್ ದಿಸ್ ಇಸ್ ದಿ ರಿಸಲ್ಟ್ ಸೊ ಅದನ್ನ ನ್ಯಾಚುರಲ್ ಆಗಿ ಆಗಕ್ಕೆ ಬಿಟ್ಬಿಡ್ಬೇಕು ಗೊತ್ತಾಯ್ತಲ್ಲ ಕುಲಿ ಒಂದ್ ಮರಿನೋ ಎರಡು ಮರಿನೋ ಮೂರು ಮರಿನೋ ಹಾಕುತ್ತೆ ಕಾಡಿನಲ್ಲಿ ಜಿಂಕೆ ಹನ್ನೆರಡು ಮರಿ ಹಾಕುತ್ತೆ ಲುಕ್ ಅಟ್ ದಿ ಲೈಫ್ ಸೈಕಲ್ ಅಲ್ವಾ ಪರ್ಮಟೇಷನ್ ಕಾಂಬಿನೇಷನ್ ಹಾಕೊಂಡ್ರೆ ಅಷ್ಟು ಅಷ್ಟು ಜಿಂಕೆ ಅಷ್ಟು ಅಷ್ಟು ಕಾಡ್ಕೋಣ ನಾವು ಆಲ್ಟರ್ ಮಾಡಕ್ ಹೋಗ್ಬಾರ್ದದ ಅದನ್ನ ಬಿಡ್ಬೇಕು ಅಷ್ಟಕ್ಕೆ ನನಗೆ ಸೊ ಜಾಯಮಾನೋಭವತಿ ತ್ರೈಋಣ ಆದಾಗ ಏನೋ ಪ್ರಾಪರ್ಟಿ ತಂದೆ ತಾಯಿಗಳು ಬಿಟ್ಟು ಇದ್ರು ಕೂಡ ನಮ್ಗೆ ಜನ್ಮ ಕೊಟ್ರಲ್ಲ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಅವರನ್ನ ಕೊನೆ ತನಕ ನೋಡ್ಕೋಬೇಕಾಗತ್ತೆ ನಾವು ಚಿಕ್ಕ ಮಕ್ಳಿದ್ದಾಗ ನಮ್ಗೆ ಕಂಟ್ರೋಲ್ ಇಲ್ದಲ್ನ ಇರಬಾಗ ಒಳತ್ ಯಾವ್ದು ಯಾವ್ದು ಅಂತ ಗೊತ್ತಿಲ್ಲದೆ ಇದ್ದಾಗ ತಂದೆ ತಾಯಿಗಳ ಮೇಲೆ ಅಸಹ್ಯ ಮಾಡಿದಾಗ ಅವ್ರ ನಮ್ಮನ್ನು ಸಾಯಿಸ್ಬಿಟ್ರೇನು ಇಲ್ವಲ್ಲ ಈಗ ಅವ್ರು ಆ ಏಜಿಗೆ ತಲುಪ್ತಾರೆ ಎಂಬತ್ತಾಗುತ್ತೆ ತೊಂಬತ್ತಾಗುತ್ತೆ ಪ್ರಾಸ್ಟ್ರೇಟ್ ಎನ್ಲೈರ್ಮೆಂಟ್ ಇರುತ್ತೆ ಮತ್ತೊಂದಿರುತ್ತೆ ಮಗದೊಂದಿರುತ್ತೆ ಬಂದ್ರೆ ತಾಪತ್ರೆಗಳಿರುತ್ತೆ ಕಾಲ್ ಕೈಕಾಲ್ ಬಿದೋಗೋ ಪರಿಸ್ಥಿತಿ ಬಂದಿರುತ್ತೆ ಕಂಟ್ರೋಲ್ ಇರಲ್ಲ ಆರ್ಗನ್ಸ್ ಮೇಲೆ ಅಸಹ್ಯ ಪಟ್ಕೊಳಕಾಗತ್ತ ಅವ್ರಂಗೆ ಅಸಹ್ಯ ಪಟ್ಕೊಂಡು ನಮ್ಮನ್ನ ಬೀದಿಗೆ ತಳ್ಬಿಟ್ರ ಇಲ್ವಲ್ಲ ಸಾಕುದ್ರ ತಾನೆ ರಾತ್ರಿ ಇಡೀ ಎದ್ದವಳು ನೋಡ್ಕೊಂಡ್ಲು ತಾನೆ ಜ್ವರ ಬಂದಿದ್ರಾಗ ನಮ್ಮಮ್ಮ ಅನಸ್ಕೊಂಡಳು ಮಾನದಿನ ಕೆಲ್ಸಕ್ಕೆ ರಜೆ ಹಾಕದ್ಲೇನು ಇಲ್ಲ ಈ ಮಗುನು ಇಟ್ಕೊಂಡು ಆ ಅನಾರೋಗ್ಯದ ಮಗುನು ಇಟ್ಕೊಂಡು ಒದ್ದಾಟ ಮಾಡ್ಕೊಂಡು ಸಾಕದ್ಲು ತಾನೆ ಅದೆಲ್ಲ ನೆನೆಸ್ಕೊಬೇಡ್ವಾ ಅವ್ರು ಬಿಟ್ಟೋದ್ ಪ್ರಾಪರ್ಟಿಗ್ ಮಾತ್ರ ನಾ ಗಲ್ಲಾಟೆ ಇದೇ ಮೂರ್ತಿ ರಾವು ಒಂದ್ ಇಪ್ಪತ್ತು ಲಕ್ಷ ಸಾಲ ಮಾಡ್ಬಿಟ್ಟಿದ್ರು ಅಂತ ಇಟ್ಕೊಳ್ಳಿ ಯಾವ ಹೆಣ್ಮಕ್ಳು ಮುಂದೆ ಬಂದ್ ತೀರ್ಸಿದಿರಿ ಹೇಳಿ ಹೇಳಿ ಹೇಳವ್ರೆ ಗಂಡ್ಮಕ್ಳು ತೀರ್ಸ್ಬೇಕವ್ರು ಅಂತ ಹೇಳ್ತಾರೆ ಯಾರ್ ತಿರ್ಸಿದ್ರಿ ಹೇಳಿ ಅದೇ ಅಕ್ಕನ್ ಮಗಳ ತಂಗಿ ಮಗಳು ಇವ್ರದ್ದು ಮದ್ವೆ ಆಯ್ತು ಅಂತಂದ್ರೆ ಅಕ್ಕ ಅಕ್ಕ ಅಥವಾ ತಂಗಿ ಮಕ್ಕಳ ತಂಗಿ ಮದ್ವೆ ಆಯ್ತು ಅಂದ್ರೆ ಆ ಗಂಡು ಹುಡುಗ ಆದವನು ಒಂಚೆ ಮೇಲಕ್ಕೆ ಕೊಟ್ಟ ಕೊಟ್ಕೊಂಡು ಊರೆಲ್ಲ ಓಡಾಡಿ ಬಡಿಸೋದ್ರಿಂದ ಹಿಡಿದು ಎಂಜಲ್ ಲೋಟ ತೆಗಿಯೋದ್ರಿಂದ ಎಲ್ಲಾ ಮಾಡಿರ್ತಾರೆ ಹೆಣ್ಮಕ್ಳು ಏನ್ ಮಾಡಿದ್ದಾರೆ ಗಂಡ್ ಮಕ್ಳು ಮದುವೆನಲ್ಲಿ ಚೆನ್ನಾಗಿ ಮೇಕಪ್ ಮಾಡಿಕೊಂಡು ರೇಷ್ಮೆ ಸೀರೆ ಉಟ್ಕೊಂಡು ಇಲ್ಲಿಂದ ಅಲ್ಲಿಗೆ ಟುಪ್ಪು ಟಪ್ಕು ಓಡಾಡ್ಕೊಂಡು ನಿಂತುಬಿಟ್ಟಿರ್ತಾರೆ ಆ ಅವ್ರು ಹೇಳ್ತಾರೆ ಊರಲ್ಲೈ ಮಗು ನೀನು ನಿನ್ನ ತಂಗಿ ಮದುವೆ ಮಾಡ್ಬೇಕು ನಿಮ್ಮ ಮನೆ ಮಂಥನದ ಕಾಪಾಡಬೇಕು ಅಂತ ಆ ಸಿಸ್ಟಮ್ನ ಆ ಸೊಸೈಟಿನ ಬರೇ ಒಂದು ಸೆಕ್ಷನ್ ಸಿಕ್ಸ್ ಹಾಳು ಮಾಡಿಬಿಡ್ತು ಯಾಕೆಂದ್ರೆ ಮಗಳಿನ ಮುಖಾಂತರ ಕನ್ಯಾದಾನದ ಫಲ ಸಿಗುತ್ತೆ ತಂದೆಗೆ ಇಪ್ಪತ್ತೊಂದು ಪಿತೃಗಳು ಟ್ವೆಂಟಿ ಒನ್ ತಲೆಮಾರು ಇರುತ್ತಲ್ಲ ಅಪ್ವಾರ್ಡ್ಸು ಒಂದು ಕನ್ಯಾದಾನದಿಂದ ಏನಾದ್ರು ತಿಥಿಪತಿ ಆಗಿಲ್ದರೆ ಅವರೆಲ್ಲ ಮೋಕ್ಷಕ್ಕೆ ಸೇರ್ತಾರೆ ಅಂತ ನಂಬಿಕೆ ಗಂಡೆತ್ಕೊಂಡ್ರೆ ದಾನ ಇಸ್ಕೊಳ್ಳೋದಷ್ಟೇ ಹೊರ್ತು ಕೊಡೋದಿಲ್ಲ ಅರ್ಥ ಆಯ್ತಲ್ಲ ಇವೆಲ್ಲ ಇದೆ ಅವೆಲ್ಲ ಇತ್ತು ಮೇನ್ ಸಿಂಧುಲ್ಲಾ ತೆಗೆದ್ ನೋಡಿ ಅದೆಲ್ಲ ಎಷ್ಟು ಚೆನ್ನಾಗಿ ಡೀಲ್ ಮಾಡ್ತಾನೆ ಅಂತ ರಾಘ್ವಾಚಾರ್ಯಲ್ಲೂ ಇದೆ ವಿ ಶುಡ್ ರೀಡ್ ದಟ್ ದಟ್ ಪೋರ್ಷನ್ ಅದಕ್ಕೆಲ್ಲ ಅಂಕುಶ ಹಾಕ್ಬಿಟ್ರು ಐವತ್ತಾರಲ್ಲಿ ಆ ಓಲ್ಡ್ ಹಿಂದೂ ನಾಲ್ಕು ಭಾಗ ಕಡ್ದಾಕ್ ಬಿಟ್ರು ಬೇರೆ ಯಾವ ಸಿಸ್ಟಮ್ಗೂ ಟಚ್ ಮಾಡ್ಲಿಲ್ಲ ಟಚ್ ಮಾಡಿದವರು ಬೇರೆ ನಮ್ಮವರೇ ನಮ್ಮವ್ರೇ ಗೊತ್ತಾಯ್ತಲ್ಲ ಕೊಡ್ಲಿ ಕಾವು ಮರಕ್ ನೋವು ಅಂತ ಗಾದೆ ಕೊಡ್ಲಿ ಕಾವು ಇದೆಯಲ್ಲ ಹ್ಯಾಂಡ್ಲು ದಟ್ ಈಸ್ ಮೇಡ್ ಔಟ್ ಆಫ್ ಮರನೆ ಮರಕ್ ನೋವು ಅದರಿಂದ ತಾನೇ ಹೊಡಿತಾನು ಸೊ ನೋ ಅದರ್ ನೋ ಅದರ್ ಪರ್ಸನಲ್ ಲಾ ಸಿಸ್ಟಮ್ ವಾಸ್ ಟಿಂಕರ್ಡ್ ಇನ್ ದಿ ದಿನ್ಟೀನ್ ಸಿಕ್ಸ್ ಓನ್ಲಿ ದಿ ಹಿಂದೂ ಲಾ ನಮ್ಗೆ ಏನಾಯ್ತದೆ ಗೊತ್ತೇ ಆಗ್ಲಿಲ್ಲ ಆಗ್ಲೋ ರಾತ್ರಿ ಹೊಸ ಕಾನೂನು ಬಂದ್ಬಿಡ್ತು ತಿಳಿತೋ ಇಲ್ವೋ ಹೆಣ್ಮಕ್ಳು ನಮ್ಮವ್ರೆನೇನೆ ನಮ್ಮ ಜೊತೆಗೆ ಹೊರಹುಟ್ಟವ್ರು ಕಷ್ಟಕ್ಕಾಗೋರು ಬೆನ್ನಗ್ ಬಿದ್ದವರು ಬಾಂಧವ್ಯ ಕಿತ್ತಾಕ್ ಬಿಟ್ವಲ್ಲ ಹೋಗಿ ನಿಮ್ಮಅಪ್ಪನ ಮನೆಯಿಂದ ಏನ್ ತಂದಿ ಅಂತ ಹೊಸ ಕಾನೂನು ಬಂದಿದ್ಯಂತೆ ಅಂತ ನೋಟಿಸ್ ಕೊಡು ಅಂತ ಓ್ರು ನೋಟಿಸ್ ಬಂತು ಪಾಪ ಇವನು ನಂಬ್ಕೊಂಡ್ ಬಂದಿದ್ಲಲ್ಲ ಹೆಂಡತಿ ಅವಳು ಯಾಕೆ ಸಪ್ಪಗಿದಿರಿ ಏನಾಯ್ತು ಅಂತ ಕೇಳ್ಬೇಕು ರಾತ್ರಿ ಇಲ್ಲ ಹಿಂಗೆ ನಿನ್ನ ಅತಿಗೆ ನಾದ್ನಿ ಈ ತರ ನೋಟಿಸ್ ಕಳ್ಸಿದ್ದಾರೆ ಅಂತ ಯಾಕಂತೆ ಅಂತ ಹಿಂಗ ಹಿಂಗೆ ಅಂತ ಎರಡು ದಿನ ಸುಮ್ಮನಿದ್ದ ಗಂಡ ಮೂರನೇ ದಿನ ಯಾಚನೆ ಮಾಡ್ದ ನಿಮ್ಮಪ್ಪನ ಮನೇಲಿ ಏನೇನಿದೆ ಅಂತ ಆಯ್ತಾ ಇಲ್ಲ ಈ ಕಡೆ ಫ್ಲೈಂಟಿ ಲಾಯರ್ ಆ ಕಡೆ ಡಿಪೆಂಡೆಂಟ್ ಈ ಕಡೆ ಡಿಫೆಂಡೆಂಟ್ ಲಾಯರ್ ಆ ಕಡೆ ಪ್ಲೈಂಟಿ ಸರಿ ಹೋಯ್ತಾ ಇಲ್ಲ ತಪ್ಪು ಇವ್ರೆ ಗೊತ್ತಾಯ್ತಲ್ಲ ತಗೊಳ್ಳಿ ನಿಮ್ಗೆ ಏನ್ ಬರ್ಬೇಕು ತಗೊಳ್ಳಿ ಮೂರ್ತಿ ರಾವ್ ಏನಾರು ಇಪ್ಪತ್ತೊಂಬತ್ತು ಲಕ್ಷ ಸಾಲ ಬಿಟ್ಟು ವಿನಿವಿಂಗ್ ಶಾಸ್ತ್ರಿ ಆಗಿದ್ದಿದ್ರೆ ಯಾರು ಆ ಕಡೆ ದಿಕ್ಕಿಡ್ತಿರ್ಲಿಲ್ಲ ನನ್ನ ಹೇಳಿದ್ರು ನೋಡಿ ಸಾರಾದವನ ಎಷ್ಟೋ ಕೋಟಿ ಆಸ್ತಿ ಬಿಟ್ಬಿಟ್ಟಿದ್ದ ಅವನ ತಿಥಿಗೆ ಯಾರು ಬರ್ಲಿಲ್ಲ ಅಂತ ಅಷ್ಟೋ ಕೋಟಿ ಆಸ್ತಿ ಅಲ್ಲ ಅದು ಅಷ್ಟು ಜನಕ್ಕೆ ನಾಮ ಹಾಕ್ಬಿಟ್ಟಿದ್ದ ಅವನು ಅದಕ್ಕೆ ಯಾರು ಬರ್ಲಿಲ್ಲ ಹ್ಮಲ್ಲ ತಪ್ಪಿದು ಕೇಳಿ ಅವ್ರಿಗೇನ್ ಬೇಕೋ ತಗೊಳ್ಳಿ ಐ ಆಮ್ ನಾಟ್ ಐ ಆಮ್ ನಾಟ್ ಸೇಯಿಂಗ್ ಫಾರ್ ಎ ಮೊಮೆಂಟ್ ದಿ ಫಿಮೇಲ್ ಮೆಂಬರ್ ಶುಡ್ ಬಿ ಡಿನೈಡ್ ದೇರ್ ರೈಟ್ಸ್ ದೇ ಆರ್ ಎಂಟೈಟಲ್ ಫಾರ್ ದಿ ರೈಟ್ಸ್ ಆರ್ ದಿ ಕೋಪಾರ್ನರ್ ದಿ ವಿನಾ ಶರ್ಮಾ ಯು ಆರ್ ಎಂಟೈಟಲ್ಡ್ ಟು ಟೇಕ್ ಇಟ್ ಯು ಕೆನ್ ಆಲ್ಸೋ ಟೇಕ್ ಇಟ್ ಹೆಂಗು ಜೈರಾಮ ನಿಮ್ಮತ್ತ ಇದ್ದಾನೆ ದ್ವಾರ್ಕನು ನಿಮ್ಮತ್ತ ಇದ್ದಾನೆ ರಾಘವೇಂದ್ರ ನಿಮ್ಮತ್ತೆ ಒಪ್ತಿಲ್ಲ ಎರಡನೇ ಮಗ ನೋಡ್ಕೊಳ್ಳಿ ಅವ್ರಿಗೆ ಹೇಳಿಲ್ ಶೇರ್ ಮಾಡಕ್ ಅವೆಲ್ಲ ಆಗಲ್ಲ ದಟ್ ಇಸ್ ನಾಟ್ ದ ಸಬ್ಜೆಕ್ಟ್ ಮ್ಯಾಟರ್ ಆಫ್ ದಿಸ್ ಸೂಟ್ ಇಯರ್ ಗೊತ್ತಾಯ್ತಲ್ಲ ಲೆಟ್ ಎಸ್ ಸಿ அகிரியல் நோடி கி அவ நோட அவ்வளோ சூட்டும் ஏனே ஃபிஃபஸ் அது தீர்மானம் லைன் செவன் ட்வெல்ஸ் ஆர் டெரெக்ட் டூர் தி கோர் பார் எஸ்லோரிங் தி பசிபிளி ஆஃப் அமிக்கபல் செட்டில் இன்லூடிங் தி ரெட்ஸ் ஆஃப் தி ஃபீமேல் ஏர்ஸ் तेर hmm. so, <laughs>